ನಾನು ಚುನಾವಣೆಯಲ್ಲಿ ಯಾರ ಪರವಾಗಿಯೂ ಕೂಡ ಪ್ರಚಾರವನ್ನ ಮಾಡಲ್ಲ, ಇನ್ನು ಸಿನಿಮಾ ಮಾತ್ರ ನನ್ನ ಬದುಕು ಅಂತ ಹೇಳಿ ಡಾಲಿ ಧನಂಜಯವರು ಮಂಡ್ಯದ ಕೆರಗೋಡುವಿನಲ್ಲಿ ಮಾತನಾಡಿರುವಂಥದ್ದು. ನಾನು ಕೆರಗೋಡುವಿನ ಪಂಚಲಿಂಗ ದರ್ಶನಕ್ಕೆ ಬಂದಿದ್ದೇನೆ ಅಷ್ಟೇ. ಚಲನಚಿತ್ರೋತ್ಸವ ಸಂದರ್ಭದಲ್ಲಿ ಸಿಎಂ ನಾನು ಭೇಟಿಯಾಗಿದ್ದೆ ಅಷ್ಟೇ. ಈ ಬಾರಿ ಚುನಾವಣೆಗೆ ಯಾರ್ಯಾರು ಸ್ಪರ್ಧೆ ಮಾಡ್ತಿದ್ದಾರೆ ಅವರೆಲ್ಲರಿಗೂ ಕೂಡ ಆಲ್ the best, ಒಳ್ಳೆ ಆಡಳಿತವನ್ನ ಕೊಡಿ, ವಿರೋಧ ಪಕ್ಷದವರು ಕೂಡ ಒಳ್ಳೆಯ ಕೆಲಸವನ್ನ ಮಾಡಿ, ಡೆಮೋಕ್ರಸಿಯಲ್ಲಿ ಎರಡೂ ಕೂಡ ಇಂಪಾರ್ಟೆಂಟ್. ಎಂ ಎಲ್ ಎ ಚುನಾವಣೆಯ ಸಂದರ್ಭ ಕೂಡ ನನ್ನ ಪ್ರಚಾರಕ್ಕೆ ಆ ಸಂದರ್ಭದಲ್ಲೂ ಕೂಡ ಕರೆದಿರುವಂಥದ್ದು, ಆದ್ರೆ ನಾನು ಎಲ್ಲೂ ಹೋಗೋದಿಲ್ಲ. ಮಂಡ್ಯ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರಿಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಹೇಳಿದ್ದೀನಿ, ಆದ್ರೆ ಪ್ರಚಾರಕ್ಕೆ ಹೋಗಲ್ಲ. ಚಂದ್ರು ಅವರು ಒಳ್ಳೆಯ ಮನುಷ್ಯರು, ಅವರಿಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಹಾರೈಸ್ತೀನಿ ಅಂತ ಹೇಳಿ ಮಾತನಾಡಿದ್ದಾರೆ. ಎಸ್, ಇನ್ನು ಕೆರಗೋಡುವಿನಲ್ಲಿ ಮಾತನಾಡಿರುವಂಥದ್ದು, ಪಂಚಲಿಂಗ ದರ್ಶನಕ್ಕೆ ಬಂದಿದ್ದೇನೆ ಅಷ್ಟೇ, ನಾನು ಚಲನಚಿತ್ರೋತ್ಸವದ ಸಂದರ್ಭದಲ್ಲಿ ಸಿಎಂ ಅವರನ್ನ ಭೇಟಿಯಾಗಿದೆ ಅಷ್ಟೇ, ಮತ್ಯಾವ ಮಾತುಕತೆಯನ್ನ ಕೂಡ ನಡೆಸಿಲ್ಲ. ಈ ಬಾರಿ ಚುನಾವಣೆಗೆ ಯಾರ್ಯಾರು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ ಅವರು ಎಲ್ರಿಗೂ ಕೂಡ ಆಲ್ the best, ಒಳ್ಳೆ ಆಡಳಿತವನ್ನ ಕೊಡಿ, ವಿರೋಧ ಪಕ್ಷದವರು ಕೂಡ ಒಳ್ಳೆಯ ಕೆಲಸವನ್ನ ಮಾಡಿ, ಡೆಮಾಕ್ರಸಿಯಲ್ಲಿ ಎರಡೂ ಕೂಡ ಇಂಪಾರ್ಟೆಂಟ್ ಅಂತ ಹೇಳಿ ಮಾತನಾಡಿದ್ದಾರೆ.
ಖಂಡಿತ ನನಗೆ ಸದ್ಯಕ್ಕೆ ಅದು ಯಾವುದೂ ಐಡಿಯಾ ಇಲ್ಲ. ನಾನು ಪದೇ ಪದೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾನು ನನ್ನ ನನ್ನದು ಸಿನಿಮಾ, ಸಿನಿಮಾ ನನ್ನ ಬದುಕು ಅಷ್ಟೇ. ಇವತ್ತು ಮಹಾಶಿವರಾತ್ರಿ ದಿನ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಕರೆದಿದ್ರು, ಪಂಚಲಿಂಗೇಶ್ವರನ ದರ್ಶನಕ್ಕೆ ಬಂದೆ. ನಮಗೆ ಶಿವರಾತ್ರಿ ತುಂಬ ಸ್ಪೆಷಲ್ಲು, ಹಂಗಾಗಿ ಹಬ್ಬದ ದಿನ ಒಂದು ಒಳ್ಳೆ ಕಾರ್ಯ ನಡೀತಾ ಇದೆ, ಹಂಗಾಗಿ ಬನ್ನಿ.
ನಮ್ಮ ಕೆರಗೋಡು ಗ್ರಾಮಸ್ಥರಿಂದ, ನಮ್ಮ ಶಿವ ಅವರಿಂದ.
ಇಲ್ಲ, ನಾನು ನಾನು ಸಿ ನನಗೆ ಆ ಥರ ಪರ್ಸ್ನಲ್ ಭೇಟಿ ಮಾಡೋ ಅಂಥದ್ದು ಆ ಆ ಥರದ್ದು ಏನಿರಲ್ಲ. ಈಗ ನಮ್ಮ ಚಲನಚಿತ್ರೋತ್ಸವ ನಡೀತಿತ್ತಲ್ಲ, ಅಲ್ಲಿ ಸಿಕ್ಕಿದ್ದಷ್ಟೇ. ಯಾರ್ಯಾರು ಕಂಟೆಸ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ, ಒಳ್ಳೆ ಒಳ್ಳೆ ಆಡಳಿತ ಕೊಡಿ.
ಕ್ಯಾಂಪೇನ್ ಮಾಡ್ತೀರಾ ಅನ್ನೋ
ಯಾರ್ಯಾರು ಆಡಳಿತಕ್ಕೆ ಬರ್ತಾರೋ ಒಳ್ಳೆ ಆಡಳಿತ ಕೊಡಿ, ಯಾರ್ಯಾರು ಅಪೋಸಿಷನ್ ಬರ್ತೀರೋ ಅಲ್ಲೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡಿ. ಡೆಮಾಕ್ರಸಿಲಿ ಎರಡೂ ತುಂಬ ಇಂಪಾರ್ಟೆಂಟ್. ಸೊ ಎಲ್ರಿಗೂ ವಿಶ್ ಮಾಡ್ತೀನಿ.
ಡಾಲಿ ಧನಂಜಯ ಅವರು ಚುನಾವಣೆಯಲ್ಲಿ ಕ್ಯಾಂಪೇನ್ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ.
ಇಲ್ಲ ಸರ್, ಖಂಡಿತ ಸದ್ಯಕ್ಕೆ ಅದು ಯಾವುದೇ ಐಡಿಯಾ ಇಲ್ಲ ನನಗೆ. ಲಾಸ್ಟ್ ಟೈಮು ಎಮ್ ಎಲ್ ಎಲೆಕ್ಷನ್ಗಳಾದಾಗಲೂ ಕರೆದಿದ್ರು, ನಾನು ಎಲ್ಲೂ ಹೋಗಿರಲಿಲ್ಲ ಕ್ಯಾಂಪೇನಿಂಗಿಗೆ. ಸೊ
ಇತ್ತೀಚೆಗೆ ಕಾಂಗ್ರೆಸ್ ನಾಯಕರ ಜೊತೆ ತುಂಬಾ ಆತ್ಮೀಯತೆಯಿಂದ ಇದ್ದೀರಾ.
ಹಂಗೇನಿಲ್ಲ. ಸಿ ನಾನು ಅದೇ ಏನು ಗೊತ್ತಾ, ನೀವು ಅದು how you build the narrative ಅನ್ನೋದ್ರ ಮೇಲೆ ಹೋಗುತ್ತೆ. ನೀವುಗಳು ಹಂಗೆ ನೋಡಿದ್ರೆ ಎಸ್, ಈಗ
ಚಂದ್ರು ಅವರ ಪರವಾಗಾದ್ರೂ ಪ್ರಚಾರಕ್ಕೆ ಬರ್ತೀರಾ ಅಂತ ಸರ್ ಮಂಡ್ಯಕ್ಕೆ?
ನನ್ನ ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ವಿಶ್ ಮಾಡಿದೆ. ನಾನು ಎಲ್ಲೂ ಪ್ರಚಾರಕ್ಕೆ ಹೋಗೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ.